ನಮ್ಮ ಜೊತೆ ಇದ್ದಾರೆ ದೇವಮ್ಮ ಅಂತ ಯಾವ ಊರಿಂದ ಕನಕ್ಪುರದಿಂದ ಅವ್ರಿಗೆ ಸರ್ವೈಕಲ್ ಸ್ಪಾಂಡಿಲೋಸಿಸ್ ಮತ್ತೆ ಲಂಬಾರ್ ಸ್ಪಾಂಡಿಲೋಸಿಸ್ ಇತ್ತು ಸರಿ ಪ್ರಿಕ್ ಹಾಕಿರೋದು ಎಷ್ಟು ಪರ್ಸೆಂಟ್ ಕಡಿಮೆ ಆಗಿದೆ ಕಡಿಮೆ ಆಗಿದೆ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಕಡಿಮೆ ಆಗಿದೆ ಯಾಕೆಂದರೆ ಅವ್ರಿಗೆ ಬಾಡಿನಲ್ಲಿ ಬಂದು ಇನ್ಫ್ಲಮೇಷನ್ ಇತ್ತು ನಾವು ಫಸ್ಟೇ ಬಂದಾಗಲೇ ಇನ್ಫ್ಲಮೇಷನ್ಗೆ ಟ್ರೀಟ್ಮೆಂಟ್ ಕೊಟ್ಟಿರ್ತೀವಿ ಯೂಜಲಿ ಯಾಕೆಂದರೆ ದಟ್ ಇಸ್ ವೆರಿ ಕಾಮನ್ಲಿ ಅಂಟಿಷ್ಟು ಎಸ್ಪೆಷಲಿ ಮೊನ್ನೆ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಆಗಿರ್ತಕ್ಕಂಥ ಒಂದು ಪ್ಯಾಂಡಮಿಕ್ ಸಿಚುವೇಷನ್ ಇಂದ ಎಲ್ಲರಿಗೂ ಕೂಡ ಆ ಒಂದು ಕಾಮನ್ನಾಗೆ ಇನ್ಫ್ಲಮೇಷನ್ ಎಲ್ಲರಿಗೂ ಬ್ಲಡ್ ಲೈಕ್ ಬ್ಲಡ್ಡಲ್ಲಿ ಇದ್ದೇ ಇರುತ್ತೆ ಅದು ಸೊ ಹಾಗಾಗಿ ಅದನ್ನು ಅದಂಶನ್ ಮಾಡ್ಕೊಂಡು ನೈಂಟಿ ಪರ್ಸೆಂಟ್ ಇದ್ದೇ ಇರುತ್ತೆ ಅನ್ಕೊಂಡು ಆಂಟಿ ಇನ್ಫ್ಲಮೇಟ್ರಿ ಸಪ್ಲಿಮೆಂಟೇಷನ್ ನಾವು ಫ್ರಮ್ ದ ಡೇ ಒನ್ ವಿಸಿಟ್ ಇಂದೇ ಕೊಟ್ಟಿರ್ತೀವಿ ಇವ್ರ ಎಚ್ ಎಸ್ ಸಿ ಆರ್ ಪಿ ಜಾಸ್ತಿ ಇಲ್ಲ ತ್ರೀ ಪಾಯಿಂಟ್ ಒನ್ ಇತ್ತು ಹಾಗಾಗಿ ಅದೆಲ್ಲ ಕಡಿಮೆ ಆಗಿದೆ ಮುಖ್ಯವಾಗಿ ನಮ್ಮ ದೇಹಕ್ಕೆ ಇನ್ಫ್ಲಮೇಷನ್ ಬರ್ತಕ್ಕಂಥದ್ದು ಬಂದು ಫುಡ್ಡಿಂದ ಬರುತ್ತೆ ಮತ್ತು ಈ ಫಿಸಿಕಲ್ ಇನ್ಯಾಕ್ಟಿವಿಟಿಯಿಂದನೂ ಬರುತ್ತೆ ನೈಂಟಿ ಪರ್ಸೆಂಟ್ ಬಂದು ಫುಡ್ಡಿಂದ ಇವಾಗ ಫುಡ್ಡಲ್ಲೆಲ್ಲ ಬಿಟ್ಟಿದ್ದೀರಮ್ಮ ನಾವು ಹೇಳ್ದಂಗೆ ಅಲ್ಲಿ ಅವಾಯ್ಡ್ ಮಾಡಿದ್ದೀರಾ ಏನನ್ನೆಲ್ಲ ಬಿಟ್ಟಿದ್ದೀರಾ ಅವಾಗಲೇ ವಿಡಿಯೋ ನೋಡಿದ್ರಾ ನೀವು ಇವಾಗ ನೋವೆಲ್ಲ ಪರವಾಗಿಲ್ಲ ಕಾಲ್ದು ಸ್ನೇಹಿತರೆ ಮುಖ್ಯವಾಗಿ ಈ ವಿಡಿಯೋ ಯಾರ್ಯಾರೆಲ್ಲ ನೋಡಿದಿರೋ ನಮ್ಮ ಯೂಟ್ಯೂಬ್ ಚಾನಲ್ ಫೇಸ್ಬುಕ್ ಅಲ್ಲಿ ಇನ್ಸ್ಟಾದಲ್ಲಿ ನಾನು ನಿಮ್ಮಲ್ಲಿ ಕೇಳ್ತಕ್ಕಂಥ ಒಂದು ರಿಕ್ವೆಸ್ಟ್ ಅಂದರೆ ದಯವಿಟ್ಟು ವಿಡಿಯೋ ಮೇಲೆ ನಿಮ್ಮಲ್ಲಿ ನೋವು ಇರಲಿ ಬಿಡ್ಲಿ ಡಯೆಟ್ ಮಾಡೋದಕ್ಕೆ ಫಾಲೋ ಮಾಡಿ ಯಾಕಂದ್ರೆ ನೋವು ಇವತ್ತಿಲ್ಲ ಅಂದ್ರೆ ನಾಳೆ ಬಂದೇ ಬರುತ್ತೆ ಇವತ್ತಿದ್ರೆ ಅದು ಕಡಿಮೆ ಆಗ್ತಾ ಹೋಗುತ್ತೆ ಇದೇ ಯೂನಿವರ್ಸಲ್ ಜನರಲ್ ಪ್ರಿನ್ಸಿಪಲ್ಲು ಸೊ ಡಯಟ್ ಮಾಡ್ತಾ ಬನ್ನಿ ಸೊ ನಮ್ಮಲ್ಲಿ ವಿಸಿಟ್ ಮಾಡೋದು ನೀವು ಇಮಿಡಿಯೇಟ್ ಆಗ್ರೂ ಮಾಡಿ ಒಂದು ತಿಂಗ್ಳಾದ್ಮೇಲೆ ಮಾಡಿ ಎರಡು ತಿಂಗಳಾದರೂ ಮಾಡಿ ಮೂರು ಆದಮೇಲೆ ಆದರೂ ಮಾಡಿ ಅಪಾಯಿಂಟ್ಮೆಂಟ್ಸ್ಗಳು ಬೇರೆ ತುಂಬ ಫುಲ್ ಇರುತ್ತೆ ಹಾಗಾಗಿ ಡಯೆಟ್ನ ಮೇಲೆ ಫುಲ್ಲು ಫೋಕಸ್ ಮಾಡಿ ಸೊ ದಟ್ ನಮ್ಮಲ್ಲಿ ಯಾವಾಗ ವಿಸಿಟ್ ಬರ್ತಾರೋ ಇಮಿಡಿಯೇಟಾಗಿ ರಿಸಲ್ಟ್ ಬರುತ್ತೆ ನಾವು ಏನು ಮಾಡ್ತಾರೆ ಕೆಲವರು ಡಾಕ್ಟರ್ ಹತ್ರ ಇನ್ನೊಂದು ತಿಂಗಳು ಬಿಟ್ಕೊಂಡು ಹೋಗ್ತೀನಿ ಎರಡು ತಿಂಗಳು ಬಿಟ್ಕೊಂಡು ಹೋಗ್ತೀನಿ ಸೊ ಅಲ್ಲಿವರೆಗೂ ಚೆನ್ನಾಗಿ ಟೀ ಕಾಫಿ ಕೂಡ ಬ್ರೆಡ್ ಎಲ್ಲ ಉಪ್ಪಿಟ್ಟೆಲ್ಲ ತಿಂತಾ ಇರೋಣ ಆಮೇಲೆ ಅಲ್ಲಿ ಹೋದ್ಮೇಲೆ ನಾನು ಅವಾಯ್ಡ್ ಮಾಡೋಣ ಅವಾಗ ನಮಗೊಂದು ಮೆಥಡ್ ಸಿಗುತ್ತೆ ಕಂಟ್ರೋಲ್ ಸಿಗುತ್ತೆ ಅಂತ ಇರ್ತೀವಿ ಇಲ್ಲಿಗೆ ಬಂದಮೇಲೆ ಆ ರಿಸಲ್ಟ್ ಕೂಡ ತುಂಬ ಸ್ವಲ್ಪ ಡಿಲೇ ಆಗುತ್ತೆ ಫಸ್ಟಿಂದನೇ ವೀಡಿಯೋ ನೋಡಿ ದಿನದಿಂದನೇ ನೀವು ಬಿಟ್ಟರೆ ಬೇರೆ ಎಲ್ಲ ವೀಡಿಯೋಸು ನೋಡಿ ಈ ಏನಾದರೆ ಬೇರೆ ಎಲ್ಲದೂ ನೋಡಿ ಈ ವಿಡಿಯೋ ನೋಡಿ ದಿನದಿಂದಲೇ ಬಿಟ್ಟರೆ ನಿಮ್ಮ ಬಾಡಿನಲ್ಲಿ ಆ ಒಂದು ಇನ್ಫ್ಲಮೇಷನ್ ಪ್ರಮಾಣ ಕಡಿಮೆ ಇರುತ್ತೆ ಸೊ ಒಂದೇ ಪ್ರಿಕ್ ಆಫ್ ಇಂಜೆಕ್ಷನ್ಸ್ಗೆ ನಿಮ್ಗೆ ಆಲ್ಮೋಸ್ಟ್ ರಿಸಲ್ಟು ಏಯ್ಟಿ ಟು ನೈಂಟಿ ಪರ್ಸೆಂಟ್ವರೆಗೂ ರಿಸಲ್ಟ್ ಆಗುತ್ತೆ ಇಲ್ಲಿರ್ತಕ್ಕಂಥ ಟ್ರಿಕ್ಕು ಸೊ ರಿಸಲ್ಟ್ ಚೆನ್ನಾಗಿ ತೊಗೋಬೇಕು ಒಂದು ವಿಜಿಟ್ ಎರಡು ವಿಜಿಟ್ಗೆ ವಾಸಿ ಆಗಬೇಕು ಅಂದರೆ ಡೇ ಒಂದಿಂದ ವಿಡಿಯೋ ನೋಡಿರೋ ದಿನದಿಂದನೇ ನೀವು ಅವಾಯ್ಡ್ ಮಾಡ್ಕೊಳ್ಳಿ ನಮ್ಮಲ್ಲಿ ಬರೋಕ್ಕಿಂತ ಮೂರು ತಿಂಗಳು ಮುಂಚೆಯಿಂದನೇ ನೀವು ಎಲ್ಲ ಮಾಡಿದರೆ ಇನ್ನೇ ಒಂದು ವೀಡಿಯೋ ಹಾಕಿದ್ದೆ ಅವ್ರು ಆಲ್ರೆಡಿ ಅವ್ರ ಮಿಸಸ್ಸಿಗೆ ಆರು ತಿಂಗಳಿಂದ ತೋರಿಸಿದ್ರು ಸಂಧಿವಾತಕ್ಕೆ ಇವರಿಗೆ ಡಿಸ್ಪೋರ್ಜ್ ಆಗಿದೆ ಅಂತ ತೋರಿಸಿದರೆ ಅವ್ರ ಮಿಸಸ್ಸಿಗೆ ಚೆನ್ನಾಗಿ ಡಯಟ್ ಮಾಡ್ತಿರುವಾಗ ಅವ್ರ ಜೊತೆ ಸೇರ್ಕೊಂಡು ಮಾಡಿಬಿಟ್ಟು ನಮ್ಮಲ್ಲಿ ಬಂದಾಗ ಜಸ್ಟ್ ಒಂದು ಪೀಕಿಗೆ ಇವರಿಗೆ ಹಸ್ಬೆಂಡ್ಗೆ ಒಂದು ಪೀಕೆಗೇ ನಾವು ಇಂಜೆಕ್ಷನ್ ಕೊಡುವಾಗ ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಕಡಿಮೆ ಆಗಿದೆ ಸೊ ಅದೇ ಮೆಥಡ್ ನೀವು ಫಾಲೋ ಮಾಡಿ ನಿಮಗೂ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ ಅಂತ ಕೇಳ್ಕೊಡ್ತೀನಿ ಥ್ಯಾಂಕ್ ಯು ಅದೇ ಥರನೇ ಮಾಡಿ ಡಯಟು